ನೋಡಿ ಚುನಮುರಿ ಅಥವಾ ಮಂಡಕ್ಕಿಯಿಂದ ನೀವು ಚೂಡ ಮಾಡ್ಕೊಂಡಿರ್ಬೋದು ಅಥವಾ ಸುಸ್ಲಾ ಮಾಡ್ಕೊಂಡಿರ್ಬೋದು ಅಥವಾ ಬೇಳಾನ ಮಾಡ್ಕೊಂಡಿರ್ಬೋದು ಇದೇ ಚುನಮುರಿಯಿಂದ ನಾನೊಂದು ಹೊಸ ಥರದ ಬ್ರೇಕ್ಫಾಸ್ಟ್ ಮಾಡಿ ತೋರಿಸ್ತಾ ಇದ್ದೀನಿ ಬೆಳಗ್ಗೆ ಎದ್ದ ತಕ್ಷಣ ಏನು ಬ್ರೇಕ್ಫಾಸ್ಟ್ ಮಾಡೋದತ್ತ ಗೊತ್ತಾಗೋದಿಲ್ಲ ನೀವು ಬೆಳಗ್ಗೆ ಕಡಿಮೆ ಸಮಯದಲ್ಲಿನೂ ಇದನ್ನು ಮಾಡ್ಕೋಬೋದು ಅಥವಾ ನೀವು ಇದನ್ನು ಪ್ರೋಟೀನ್ ಇರುವಂಥ ಬ್ರೇಕ್ಫಾಸ್ಟ್ ಅಂತಲೂ ಕರಿಬೋದು ಮತ್ತು ನೋಡಿ ಇದರಲ್ಲಿ ಒಂದು ಬ್ಯಾ ನೀವು ಹಿಟ್ ಅಥವಾ ಒಂದು ಬ್ಯಾಟ್ರಿನಲ್ಲಿ ಮೂರು ರೀತಿಯ ಏನು ಮಾಡ್ಕೋಬೋದು ಬ್ರೇಕ್ಫಾಸ್ಟ್ಗಳನ್ನ ಮಾಡ್ಕೋಬೋದು ನನ್ನ ರೀತಿಯಲ್ಲಿ ಒಮ್ಮೆ ಇದನ್ನು ಖಂಡಿತನೂ ಟ್ರೈ ಮಾಡಿ ನೋಡಿ ಈಗ ನೋಡಿ ಒಂದು ಪಾತ್ರೆಗೆ ನಾನು ಈ ಬಟ್ಲೆ ಎರಡು ಬಟ್ಲಾಗಷ್ಟು ಸ್ವಚ್ಛ ಮಾಡಿಟ್ಕೊಂಡಿರುವ ಚುನಮುರಿ ಅಥವಾ ಮಂಡಕ್ಕಿಯನ್ನು ತೊಗೊಂಡಿದ್ರಿ ನಮ್ಮ ಉತ್ತರ ಕರ್ನಾಟಕದ ಕಡೆ ನಾವು ಇದನ್ನು ಗೊಳ್ ಚುನಮುರಿ ಅಂತ ಕರಿತೀವಿ ಇನ್ನೊಂದು ಬೆಳಗಾವಿ ಚುನಮುರಿ ಗಟ್ಟಿ ಚುನಮುರಿ ಬರ್ತದೆ ಅದನ್ನಾದ್ರೂ ತಗೋಬೋದು ಈ ಬಟ್ಲೆ ಏನು ಮಾಡ್ಕೊಂಡಿದ್ರೆ ನನಗೆ ಎರಡು ಬಟ್ಲಾಗಷ್ಟ ತೊಗೊಂಡಿದ್ದೀನಿ ನೋಡಿ ಈಗ ಇದಕ್ಕೆ ನೀರನ್ನು ಹಾಕ್ತೇನೆ ರೀ ನೋಡಿ ಈ ಚುನಮುರಿಯನ್ನು ಏನು ಮಾಡೋಣ ರೀ ತೊಯಸ್ಬಿಟ್ಟು ತೊಗೊಳ್ಳೋಣ ಏನಿರ್ತದೆ ರೀ ಸ್ವಲ್ಪ ದೂಸ ಅದಿರ್ತದ ನೋಡಿ ಈ ರೀತಿ ನೀರಿನಲ್ಲಿ ಏನು ಮಾಡೋ ತೊಯಸ್ಬಿಟ್ಟು ಈಗ ಹಿಂಡಿ ತೊಗೋತೀನಿ ರೀ ನಾನು ನೋಡಿ ಈ ಸುಸ್ಲಾಗಿ ತೊಯ್ಸ್ಕೊತಿರ್ತೀವಲ್ಲ ಅದೇ ರೀತಿನೇ ರೀ ಅಥವಾ ಕೆಲವರು ಅದನ್ನು ಚುರುಮುರಿ ಒಗ್ಗರಣೆ ಕರಿತಿರ್ಬೋದು ರೀ ನಾವು ಉತ್ತರ ಕರ್ನಾಟಕದ ಕಡೆ ಅದನ್ನು ಸುಸ್ಲಾ ಅಂತ ಕರಿತೀವಿ ನೋಡಿ ಈಗ ನೆನೆಸ್ಬಿಟ್ಟು ಆ ಚುನಮುರಿಯನ್ನು ನೀರನ್ನು ತೆಗೆದ್ಬಿಟ್ಟು ಹಿಂಡಿ ರೀ ಈಗ ಇದಕ್ಕೆ ನಾನು ಇಲ್ಲಿ ನೋಡಿ ಒಂದು ಬಟ್ಲಾಗಷ್ಟ ಮೊಸರನ್ನ ಹಾಕ್ತಾ ಇದ್ದೀನಿ ಸಪ್ಗಿರು ಮೊಸರನ್ನೇ ಹಾಕಿರಿ ನೀವು ಹುಳಿ ಮೊಸರು ಇತ್ತು ಬಟ್ಟೆಲಿ ಹಾಕ್ಬಿಟ್ಟು ಅದರೊಳಗೆ ನೀರನ್ನ ತೆಗೆದ್ಬಿಟ್ಟು ಹಾಕ್ರಿ ಇನ್ನೊಂದು ನೋಡ್ರಿ ನಾಲ್ಕೈದು ಸ್ಪೂನ್ ಆಗಷ್ಟೇ ನೀರನ್ನು ಹಾಕ್ಬಿಟ್ಟು ಈಗ ಇದನ್ನ ಮಿಕ್ಸ್ ಮಾಡ್ಕೋತೀನಿ ನೋಡಿ ಮನೆಯಲ್ಲಿರೋ ಬೇಸಿಕ್ ಸಾಮಗ್ರಿಗಳನ್ನ ಬಳಸಿ ಮಾಡ್ತಾ ಇದ್ದೀನಿ ನೋಡಿ ಈಗ ಚುರುಮುರಿ ಮೊಸರು ಜೊತೆ ನಾನಿಲ್ಲಿ ಇದಕ್ಕೊಂದು ಬೆಸ್ಟ್ ಕಾಂಬಿನೇಷನ್ ಆಗಿ ಚಟ್ನಿ ಅನ್ನ ಮಾಡೋಣ ನಾನು ಇಲ್ಲಿ ಎರಡು ಸ್ಪೂನ್ ಆಗೋಷ್ಟು ಶೇಂಗಾ ಹುರಿದಿರುವ ಶೇಂಗಾ ಮತ್ತೆ ಎರಡು ಸ್ಪೂನ್ ಆಗಷ್ಟು ಪುಟಾನಿ ಅಥವಾ ಹುರ್ಗಡ್ಲೆಯನ್ನು ತಗೊಂಡಿದ್ದೀನಿ ನಾನು ಶೇಂಗಾ ಸಿಪ್ಪೆ ತೆಗೆದುಬಿಟ್ಟು ತೊಗೊಂಡಿದ್ದೀನಿ ನೀವು ಸಿಪ್ಪೆ ಧರಿಸ್ಲೇ ಹಾಕ್ಬೋದು ಎರಡು ಬಳ್ಳೊಳ್ಳಿ ಹೆಸಳನ್ನು ಹಾಕಿದ್ದೀನಿ ಬಳ್ಳುಳ್ಳಿ ತಿನ್ನಲ್ಲಂದ್ರೆ ಸ್ಕಿಪ್ ಮಾಡಿ ಸ್ವಲ್ಪ ಹಸಿ ಶುಂಠಿ ಸ್ವಲ್ಪ ಹುಣಸೆ ಹಣ್ಣು ನೋಡಿ ರುಚಿಗೆ ತಕ್ಕಷ್ಟು ಉಪ್ಪು ನೋಡಿ ಈಗ ಇದನ್ನು ನೀರು ಹಾಕಿಬಿಟ್ಟು ನುಣ್ಣಗೆ ಗ್ರೈಂಡ್ ಮಾಡ್ಕೋತೀನಿ ನೋಡಿ ನಾನು ಇನ್ನೂವರೆಗೆ ಖಾರಾನು ಹಾಕಿಲ್ಲ ನೋಡಿ ನುಣ್ಣಗೆ ರುಬ್ಕೊಂಡಿದ್ದೀನಿ ನೋಡಿ ಇದಕ್ಕೆ ನಾನಿಲ್ಲಿ ಏನು ಮಾಡ್ತಾಯಿದ್ದೀನಿ ಒಂದು ಅರ್ಧ ಸ್ಪೂನ್ ಆಗಷ್ಟೇ ಸಾಂಬಾರ್ ಪೌಡ್ರನ್ನ ಇದ್ದೀನಿ ಇದು ಹೋಮ್ ಮೇಡ್ ಸಾಂಬಾರ್ ಪೌಡ್ರ್ ಅದು ಈ ರೀತಿ ಒಂದು ಸಾಂಬಾರ್ ಪೌಡ್ರ್ ಹಾಕಿನ ಚಟ್ನಿ ಮಾಡಿದ್ರೆ ಟೇಸ್ಟ್ ತುಂಬಾ ಚೆನ್ನಾಗಿ ಬರ್ತದೆ ಈಗ ಇದಕ್ಕೆ ಇನ್ನೊಂದು ಸ್ವಲ್ಪ ನೀರ ಚಟ್ನಿ ತಳುಗಟ್ಟಿ ನೋಡ್ಕೊಂಡ್ಬಿಟ್ಟು ನೀವು ರುಬ್ಕೊರಿ ನೋಡಿ ಆ ಸಾಂಬಾರ್ನಲ್ಲಿ ಏನಾಗಿರ್ತದೆ ಎಲ್ಲ ಪದಾರ್ಥಗಳನ್ನ ಹುರಿದ್ಬೆಟ್ಟೆನೇ ಹಾಕಿರ್ತೀವಲ್ಲ ಟೇಸ್ಟ್ ಚೆನ್ನಾಗಿ ಬರ್ತದೆ ನೋಡಿ ಒಂದು ಸಲ ಖಂಡಿತ ಟ್ರೈ ಮಾಡಿ ನೋಡಿರಿ ಇದಕ್ಕೊಂದು ಸ್ವಲ್ಪ ಎಣ್ಣೆ ಸಾಸಿವೆ ಕರಿಮೆ ಒಂದು ಸೊಪ್ಪಿನ ಒಗ್ಗರಣೆಯನ್ನು ಹಾಕಿದ್ದೀನಿ ಈಗ ಚಟ್ನಿ ಏನಾಗಿದೆ ರೀ ರೆಡಿ ಆಗಿದೆ ನೋಡಿ ಚಟ್ನಿಯನ್ನು ತೆಳುಬೇಕಂದ್ರೆ ನೀವು ಇನ್ನೊಂದು ಸ್ವಲ್ಪ ನೀರು ಉಪ್ಪನ್ನು ಹಾಕ್ಕೊಂಡ್ಬಿಟ್ಟು ಅಡ್ಜಸ್ಟ್ ಮಾಡ್ಕೊರಿ ನೋಡಿ ತೆಂಗಿನಕಾಯಿ ಬಳಸ್ತೇನೆ ಟೇಸ್ಟಿಯಾಗಿರುವಂಥ ಸಾಂಬಾರು ಪೌಡ್ರ್ ಹಾಕಿರೋ ಚಟ್ನಿ ರೀ ಅದನ್ನು ಸೈಡಿಗೆ ಇಟ್ಟೀನಿ ನೋಡಿ ಈಗ ಅದು ಐದು ನಿಮಿಷ ರೀ ಇದೇನಾಗಿರ್ತದೆ ಮತ್ತಷ್ಟು ಸಾಫ್ಟಾಗಿ ಆ ಮೊಸರು ಜೊತೆ ನೆಂದಿರ್ತದೆ ರೀ ಈಗ ಮಿಕ್ಸಿ ಜಾರಿಗೆ ನಾನು ಯಾವ ಬಟ್ಲಿ ತೊಗೊಂಡಿನಲ್ಲ ರೀ ಅದರಲ್ಲೇ ಒಂದು ಬಟ್ಲಾಗಷ್ಟು ಸಣ್ಣ ರವೆ ಉಪ್ಪಿಟ್ಟು ರವೆಯನ್ನು ತೊಗೊಂಡಿದ್ದೀನಿ ನೋಡಿ ಒಂದು ಅರ್ಧ ಬಟ್ಲಾಗಷ್ಟು ಶೇಂಗಾನ ತೊಗೊಂಡಿದ್ದೀನಿ ಹುರಿದಿರೋ ಶೇಂಗಾ ಮತ್ತು ಸಿಪ್ಪೆಯನ್ನು ತೆಗೆದುಬಿಟ್ಟು ಹಾಕಿದ್ದೀನಿ ಸಿಪ್ಪೆ ಧರಿಸ್ಲೇನೂ ಹಾಕ್ಬೋದು ನಾನೇನು ಆ ಶೇಂಗಾನ ಹುರಿದ್ಬಿಟ್ಟು ತೋರಿಸೋದು ವಿಡಿಯೋ ತುಂಬಾ ದೊಡ್ದಾಗ್ತದೆ ಹುರಿದಿರೋ ಶೇಂಗಾನು ನಾನು ಏನು ಮಾಡಿದ್ದೀನಿ ಹಾಗೆ ಸಿಪ್ಪೆ ತೆಗೆದ್ಬಿಟ್ಟು ತೊಗೊಂಡಿನಿ ನೋಡಿರಿ ಅದನ್ನು ಗ್ರೈಂಡ್ ಮಾಡ್ಕೊಂಡಿದ್ದೀನಿ ನೋಡಿ ಈಗ ಮೊಸರು ಚಿನ್ಮುರಿಯನ್ನು ಏನು ರೀ ಅದನ್ನು ಹಾಕೊಂಡು ನೋಡಿ ಇದು ಪ್ರೋಟೀನ್ ಬ್ರೇಕ್ಫಾಸ್ಟ್ ಅಂತಲೂ ಕರಿಬೋದು ನೀವು ಈಗ ಇದಕ್ಕೆ ನೀರನ್ನು ಹಾಕೊಂಡ್ಬಿಟ್ಟು ನೋಡಿ ದೋಸೆ ಹಿಟ್ಟಿನ ಹದಕ್ಕೆ ನುಣ್ಣಗೆ ರುಬ್ಕೊಂಡು ತೊಗೋಬೇಕ್ರಿ ಇದನ್ನು ನೋಡಿ ಈಗ ಈಗ ಮಾಡ್ತೀನಿ ಆ ಮೊಸರು ಚುನಗುರಿ ಎನ್ ಎನ್ಸಿದಲ್ರಿ ಅದೇ ಪಾತ್ರೆಗೆ ಇಲ್ಲಾಂದ್ರೆ ಇಲ್ಲಾಂದ್ರ ಇದನ್ನ ಈ ರೀತಿ ಮಾಡಿ ಫರ್ಮೆಂಟ್ ಈ ರೀತಿ ಮಾಡಿ ರಾತ್ರಿನು ಮಾಡಿಟ್ಟುನು ಬೆಳಗ್ಗೆ ಇದನ್ನ ಏನ್ ಮಾಡ್ಬೋದು ಫರ್ಮೆಂಟ್ ಆದಮೇಲೂ ಮಾಡ್ಬೋದು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ ನಾನು ಇನ್ಸ್ಟೆಂಟಾಗಿ ಮಾಡಿ ತೋರಿಸ್ತಾ ಇದ್ದೀನಿ ಅದಕ್ಕನ್ನೇ ಸ್ವಲ್ಪನೇ ಸ್ವಲ್ಪ ಚಿಟಿಕೆ ಸೋಡಾನ ಇದ್ದೀನಿ ಇಲ್ಲ ನೀವು ರಾತ್ರಿ ಈ ರೀತಿ ಕಲಸಿಬಿಟ್ಟು ಬೆಳಗ್ಗೆ ಫರ್ಮೆಂಟ್ ಆದಮೇಲೆ ಏನು ಮಾಡ್ರಿ ಮಾಡಿರಿ ಒಂದು ಅರ್ಧ ಸ್ಪೂನ್ ಆಗಷ್ಟೇ ಸಕ್ಕರೆ ಏನು ಹಾಕ್ತಾಯಿದ್ದೀನಿ ಏನು ಹಾಕ್ತದೆ ಅವಾಗ ಕಲರ್ನು ತುಂಬಾ ಚೆನ್ನಾಗಿ ಬರ್ತದೆ ಈಗ ಮಿಕ್ಸ್ ಮಾಡಿಕೊಂಡ್ರಿ ನೋಡಿರಿ ಎಲ್ಲ ನೀಟಾಗಿ ಏನಾಗಿದೆ ಮಿಕ್ಸ್ ಆಗಿದೆ ನೋಡಿ ತುಂಬ ತೆಳುವ ಮಾಡ್ಕೋಬೇಡ್ರಿ ತುಂಬ ಗಟ್ಟಿನೂ ಮಾಡ್ಕೋಬೇಡ್ರಿ ನೋಡಿ ಆಲ್ರೆಡಿ ತವೆಯು ಕಾಯ್ಲೆ ಕೆಟ್ಟಿದ್ರಿ ತವೇನು ಚೆನ್ನಾಗಿ ಕಾಯ್ದದ ನೋಡಿ ನಾನು ನಿಮಗೆ ಮೂರು ರೀತಿಯ ದೋಸೆಗಳನ್ನ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ ಫಸ್ಟ್ ನಿಮಗೆ ಏನ್ ಮಾಡ್ತಾ ಇದ್ದೀನಿ ಸಾಫ್ಟ್ ದೋಸೆಯನ್ನ ಮಾಡಿ ತೋರಿಸ್ತೀನಿ ಇವತ್ತು ಅಕ್ಕಿ ಬೇಳೆ ನೆನೆಸಿಲ್ಲ ರುಬ್ಬೋಕ್ಕೆ ತುಂಬ ಟೈಮ್ ಬೇಕಾಗ್ತದೆ ಅಂತ ಅನ್ನೋದ್ರೂ ಇದನ್ನ ಬೆಳಗ್ಗೆ ಗಡ್ಬಿಡಿಯಲ್ಲೇ ಮಾಡ್ಕೋಬಹುದು ನೋಡಿ ಫಸ್ಟ್ ಏನು ಮಾಡಿದ್ದೀನಿ ನಾನು ನಿಮ್ಗೆ ಸಾಫ್ಟ್ ದೋಸೆನ ಹಾಕಿ ತೋರಿಸ್ತಿದ್ದೀನಿ ನೋಡಿ ನಿಮ್ಮ ಒಬ್ರಿಗೆ ಸಾಫ್ಟ್ ಇಷ್ಟಾಗ್ತದೆ ಒಬ್ರಿಗೆ ಕ್ರಿಸ್ಪಿ ಇಷ್ಟ ಆಗ್ತದೆ ಎಲ್ಲ ರೀತಿ ದೋಸೆಗಳನ್ನೂ ಮಾಡ್ಕೋಬೋದು ನೋಡಿ ಎಣ್ಣೆ ತುಪ್ಪ ಯಾವುದನ್ನಾದರೂ ನೀವು ಏನು ಮಾಡ್ರಿ ಬೆಣ್ಣೆ ಹಾಕಿಬಿಟ್ಟು ಬೇಯಿಸ್ಬಿಟ್ಟು ತೊಗೊಳ್ರಿ ನೋಡಿ ಎಷ್ಟು ನೋಡಿರಿ ಆ ಸುಡ ಸ್ವಲ್ಪ ಗುಳ್ಳೆ ಗುಳ್ಳೆ ಥರ ಎಷ್ಟು ಚೆನ್ನಾಗಿ ಬಂದದ್ ನೋಡಿರಿ ಎಷ್ಟು ಚೆನ್ನಾಗಿ ಬೇಯದ್ರು ನಿಮಗೆ ನೋಡಿ ದೋಸೆ ಹಿಂದಿನಿಂದ ಕಲರ್ನೂ ತೋರಿಸ್ತೀನಿ ಎಷ್ಟು ಪರ್ಫೆಕ್ಟಾಗಿ ಬಂದದೆ ಇಲ್ಲ ನಮ್ಗೆ ಸೋಡಾನು ಬೇಡ ಏನೋನು ಬೇಡ ಅಂದ್ರೆ ನಾ ಏನೋನು ಹಾಕೋಬೋದು ನೀವು ನಾ ಇನ್ನೂ ಏನು ಹಾಕಿಲ್ಲ ಇಲ್ಲಾಂದ್ರೆ ರಾತ್ರಿ ಈ ರೀತಿ ಕಲಸಿಬಿಟ್ಟು ಬೆಳಗ್ಗೆ ಫರ್ಮೆಂಟೇಷನ್ ಆದಮೇಲೆ ನೀವು ಯೂಸ್ ಅದನ್ನು ಹಿಟ್ಟನ್ನು ಬಳಸ್ಬೋದು ನಾನು ಇನ್ಸ್ಟಂಟಾಗಿ ಮಾಡಿ ತೋರಿಸಿದ್ದೀನಿ ಅಂತೇಳಿ ಸ್ವಲ್ಪ ಸೋಡಾನ ಬಳಸಿದ್ದೀನಿ ಈಗ ನೋಡಿ ಒಂದು ಸಾಫ್ಟ್ ದೋಸೆ ಕಲರ್ ತುಂಬಾ ಚೆನ್ನಾಗಿ ಬಂದಿತ್ತು ನೋಡಿ ಇನ್ನೊಂದು ನಾನು ಇಲ್ಲಿ ಉತ್ತಪ್ಪನ್ನ ಹಾಕಿ ತೋರಿಸ್ತಾ ಇದ್ದೀನಿ ಇದಕ್ಕೊಂದು ಸ್ವಲ್ಪ ಈರುಳ್ಳಿ ಕ್ಯಾರೆಟು ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಸಿಮೆಣ್ಸಿನ್ಕಾಯನ್ನು ಹಾಕ್ತಾಯಿದ್ದೀನಿ ನೀವು ಇಲ್ಲಿ ಪನೀರ್ ಅನ್ನೋದ್ರು ನೋಡಿರಿ ನಿಮಗೆ ಹೆಲ್ದಿ ಮಾಡ್ಕೊಳಕ ಅಥವಾ ಮಕ್ಕಳಿಗೆ ನಿಮ್ಮಲ್ಲಿ ಏನು ಇಷ್ಟನ ಆ ರೀತಿ ನೀವು ಪನೀರು ಅದನ್ನ ನಿಮ್ಗೆ ಯಾವ ರೀತಿ ಇಷ್ಟ ನೀವು ಆ ರೀತಿನೂ ಹಾಕೋಬೋದು ನಾನಿಲ್ಲಿ ಬರೀ ಈರುಳ್ಳಿ ಕ್ಯಾರೆಟು ಕೊತ್ತಂಬರಿ ಮತ್ತು ಹಸಿಮೆಣ್ಸಿನ್ಕಾಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ ನೋಡಿ ಮನೆಯಲ್ಲಿ ಬೇಸಿಕ್ಕಾಗಿ ಈರುಳ್ಳಿ ಕೊತ್ತಂಬರಿ ಅದು ಅಂತೂ ಇರ್ತಾವ ಟೊಮೆಟೊ ಇಷ್ಟ ಟೊಮೆಟೊನು ಹಾಕೋಬೋದು ನೋಡಿ ಇದನ್ನು ತಿರುವಿ ಬೇಯಿಸ್ಬಿಟ್ಟು ತೊಗೊಳ್ಳೋಣ ಎಷ್ಟು ಚೆನ್ನಾಗಿ ಬಂದವ ನೋಡಿರಿ ಒಂದು ಸಾಫ್ಟ್ ದೋಸೆ ಹಾಕದೆ ಒಂದು ಉತ್ತಪ್ಪನ ಹಾಕಿ ತೋರಿಸಿದ್ದೀನಿ ಇನ್ನೊಂದು ನಿಮ್ಗೆ ಕ್ರಿಸ್ಪಿ ದೋಸೆನೂ ಹಾಕಿ ತೋರಿಸ್ತೀನಿ ನೋಡಿರಿ ಆ ರವೆಯಿಂದ ಗರಿ ಗರಿಯಾಗಿ ರೀ ಆ ಚುನಮುರಿಯಿಂದ ಸಾಫ್ಟನ್ನು ಬರ್ತಾವೆ ಯಾವುದು ಎಲ್ಲ ರೀತಿ ದೋಸೆಗಳನ್ನ ನೀವು ಮಾಡ್ಕೋಬೋದು ಈಗ ಇನ್ನೊಂದು ಕ್ರಿಸ್ಪಿಯಾಗಿರುವಂಥ ದೋಸೆಯನ್ನು ಹಾಕ್ತೀನಿ ನೋಡಿರಿ ನೋಡಿ ಮತ್ತು ನಾನಿಲ್ಲಿ ಏನು ನಾನ್ಸ್ಟಿಕ್ ತವೆೆಯನ್ನೇನು ಬಳಸಿಲ್ಲ ಈ ಚಪಾತಿ ಮಾಡೋ ತೆವೆಯಲ್ಲೇ ನಾನು ಏನು ಮಾಡಿದ್ದೀನಿ ದೋಸೆಯನ್ನು ಹಾಕಿ ತೋರಿಸಿದ್ದೀನಿ ನೋಡಿ ಎಷ್ಟು ಚೆನ್ನಾಗಿ ಬಂದಾವೆ ನೋಡಿರಿ ದೋಸೆ ಇದೇನು ತುಂಬ ಏನು ಟೈಮ್ ತೊಗೊಳ್ಳೋಲ್ಲ ನೀವು ಬೆಳಗ್ಗೆ ಮಾಡ್ಕೋಬೋದು ಇದನ್ನು ನೋಡಿ ಲೋ ಫ್ಲೇಮ್ದಲ್ಲಿಟ್ಟು ನೋಡಿರಿ ಈ ರೀತಿ ಕ್ರಿಸ್ಪಿ ಮಾಡ್ಕೊರಿ ನೀವು ನೋಡಿ ಎಷ್ಟು ಚೆನ್ನಾಗಿ ಮೂರು ರೀತಿಯೂ ದೋಸೆಯನ್ನು ಹಾಕಿ ತೋರಿಸಿದ್ದೀನಿ ನೋಡಿ ಪ್ಲೇಟಿಂಗ್ ಮಾಡೋಣ ಇದೊಂದು ಕ್ರಿಸ್ಪಿ ದೋಸೆ ಹಾಕಿದ್ದೀನಿ ನೋಡಿ ಉತ್ತಪ್ಪನ ಹಾಕಿದ್ದೀನಿ ನೋಡಿ ಮತ್ತು ಸಾಫ್ಟ್ ದೋಸೆ ನೋಡಿರಿ ಆ ಸಾಫ್ಟ್ ದೋಸೆ ಕಲರ್ ಅಂತೂ ನೋಡಿರಿ ಎಷ್ಟು ಚೆನ್ನಾಗಿ ಬಂದು ನೋಡಿರಿ ಆ ಚಟ್ನಿ ಸಾಂಬಾರು ಪೌಡ್ರ್ ಹಾಕಿ ಒಂದು ಹೊಸ ಥರದ ಚಟ್ನಿಯನ್ನು ಮಾಡ್ಕೊಂಡಿದ್ರೆ ಅದ್ರ ಜೊತೆ ಇದನ್ನು ಸರ್ವ್ ಮಾಡೋಣ ರೀ ತುಂಬಾ ಟೇಸ್ಟಿಯಾಗಿರ್ತದೆ ಇಲ್ಲ ಈ ರೀತಿ ಬೇಡ ನಮಗೆ ಈರುಳ್ಳಿ ಟೊಮೆಟೊ ಚಟ್ನಿ ಮಾಡ್ಕೋಬೋದು ನೀವು ಕಾಯಿ ಚಟ್ನಿನೂ ಮಾಡ್ಕೋಬೋದು ಅಥವಾ ನಾ ನೀವು ಯಾವ ರೀತಿ ಚಟ್ನಿ ಮಾಡ್ತೀರ ಅಂತ ಹೇಳೇನು ನಾನು ಕಮೆಂಟ್ ಮಾಡ್ತೇಳ್ ನೋಡಿ ನಾನು ನಿಮಗೆ ಇದರ ಅನ್ನು ತೋರಿಸ್ತೀನಿ ಎಷ್ಟು ಇಡೀ ದಿನ ಇಟ್ಟರು ಇಷ್ಟನೇ ಸಾಫ್ಟಾಗಿರ್ತಾವ್ರಿ ದೋಸೆ ನೋಡಿ ನೋಡಿ ಇನ್ನೂ ಜಾಸ್ತಿ ಹಿಟ್ಟು ಪರ್ಮೆಂಟ್ ಅವಾಗ ಇಲ್ಲ ನಿಮಗೆ ಇನ್ನೊಂದು ನಡೀತಿತ್ತು ಅಂದ್ರೆ ನೀವು ಸೋಡಾ ಬದಲಿ ಏನು ಮಾಡ್ಬೋದು ಇನ್ನೊಂದು ಅನ್ನಾದ್ರೂ ಹಾಕೋಬೋದು ನೋಡಿ ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬಂದಾವೆ ನೋಡಿರಿ ದೋಸೆ ನೋಡಿ ತುಂಬಾ ಸಾಫ್ಟ್ ಅದಾವೆ ರೀ ನೋಡಿ ತುಂಬ ಚೆನ್ನಾಗಿ ಬಂದವ್ರಿ ದೋಸೆ ಆ ಕ್ರಿಸ್ಪಿನೆಸ್ಸು ತೋರಿಸ್ತೀನಿ ನೋಡಿರಿ ಇನ್ನೂ ತಿಳ್ಬೇಕಂದ್ರು ನೀವು ಒಬ್ರು ಕ್ರಿಸ್ಪಿ ಸಾಫ್ಟು ಒಬ್ರಿಗೆ ನೋಡಿರಿ ಉತ್ತಪ್ಪ ಯಾವ ರೀತಿ ಬೇಕೋ ನೀವು ಇದನ್ನು ಒಂದೇ ಹಿಟ್ಟಿನಲ್ಲಿ ಮೂರು ರೀತಿಯೂ ಮಾಡಿ ಕೊಡ್ಬೋದು ನೋಡಿ ಉಪ್ಪಿಟ್ಟು ಅವಲಕ್ಕಿ ತಿಂದು ಬೇಜಾರಾಗಿತ್ತು ಅಥವಾ ಬೆಳಗ್ಗೆ ದಿಢೀರಾಗಿ ಏನು ಬ್ರೇಕ್ಫಾಸ್ಟ್ ಮಾಡೋದು ಅದು ಗೊತ್ತಾಗಲ್ಲ ಅಂದ್ರೂ ನೀವು ಈ ರೀತಿಯಾಗಿ ಹೆಲ್ದಿಯಾಗಿರುವಂಥ ಪ್ರೋಟೀನ್ ಬ್ರೇಕ್ಫಾಸ್ಟನ್ನು ಮಾಡ್ಬೋದು ಈ ಚುನಮುರಿ ಅಥವಾ ಮಂಡಕ್ಕಿಯಿಂದ ಮಾಡಿರುವ ದೋಸೆ ರೆಸಿಪಿ ನಿಮಗಿಷ್ಟ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿರಿ ಖಂಡಿತನೂ ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ತಿಳಿಸ್ರಿ ಮತ್ತೆ ಹೊಸ ಹೊಸ ರೆಸಿಪಿ ಜೊತೆ ಸಿಗೋಣ ಎಲ್ಲರಿಗೂ ಧನ್ಯವಾದಗಳು ನೋಡಿ ಅಥವಾ ನಿಮಗೆ ಮತ್ತೆ ಯಾವ್ದಾರ ರೆಸಿಪಿ ಬೇಕಾಗಿತ್ತಂದ್ರೂ ನೀವು ಕಮೆಂಟ್ ಸರಿ ಅಥವಾ ನೀವು ದಿಢೀರಂತ ಯಾವ್ಯಾವ ಬ್ರೇಕ್ಫಾಸ್ಟ್ ರೆಸಿಪಿಗಳನ್ನ ಅಂತ ಹೇಳಿದ್ರು ನನಗೆ ಕಮೆಂಟ್ ಮಾಡಿ ಸರಿ